ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ನಾನು ಇವತ್ತು ಇಚ್ಛೆ ಇಚ್ಛೆಪಡ್ತೇನೆ ಬಹಳ ಹೆಮ್ಮೆ ಅನ್ಸುತ್ತೆ ಒಂದು ಕಡೆ ಭಾರತ ದೇಶದ ಸ್ವಾತಂತ್ರ್ಯ ಸಿಕ್ಕಿದ್ದು ರಾತ್ರಿ ಹನ್ನೆರಡು ಗಂಟೆ ಇವತ್ತು ಕನ್ನಡ ರಾಜ್ಯೋತ್ಸವ ಇವತ್ತು ವಿಶೇಷವಾಗಿ ಅತಳೇಶ್ವರ ಒಂದು ಪ್ರೀಮಿಯರ್ ಲೀಗ್ ಸೀಸನ್ ಟೂ ನ ಉದ್ಘಾಟನೆ ಕೂಡ ರಾತ್ರಿ ಆಗ್ತಾ ಇದೆಯಲ್ಲ ಇದು ನಿಜವಾದ ಎಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇವೆ ಒಂದು ಕಡೆ ದೇಶಭಕ್ತಿ ಒಂದು ಕಡೆ ನಾಡಭಕ್ತಿ ಈ ದೇಶ ಭಕ್ತಿ ನಾಡ ಭಕ್ತಿ ಪ್ರತಿಯೊಬ್ಬ ಪ್ರಜೆನಿಗೂ ಇರಬೇಕು ಜಾತ್ಯಾತೀತ ಮನೋಭಾವನೆ ಜಾತ್ಯತೀತ ತಲಾಹಾದಿ ಈ ಭಾರತ ದೇಶದ ತತ್ವ ಸಿದ್ಧಾಂತ ಪ್ರಜಾಪ್ರಭುತ್ವ ಸಂವಿಧಾನ ಈ ಮೂರನ್ನ ಎಚ್ಚರ ಇಟ್ಟು ಇಟ್ಕೊಂಡು ನಾವು ಯುವಕರು ನಡೆದ್ರ ಈ ದೇಶವನ್ನ ಇನ್ನೂ ಅತ್ಯುತ್ತಮ ಉನ್ನತ ಮಟ್ಟಕ್ಕೆ ಏರಿಸುವಂತ ಶಕ್ತಿ ನಮ್ಮ ಯುವ ಶಕ್ತಿ ಏನಿದೆ ಅನ್ನೋ ಮಾತನ್ನು ನಾನು ಹೇಳೋಕೆ ಇಚ್ಛ ಪಡ್ತೇನೆ ಆದ ಕಾರಣ ಯುವಕರಾದವರು ಒಂದಲ್ಲ ಒಂದು ಕಾರ್ಯದಲ್ಲಿ ಚಟುವಟಿಕೆ ಇರಬೇಕಂತ ಅದು ಆಟರಾಗಿರ್ಬೋದು ಊಟರಾಗಿರ್ಬೋದು ಪಾಠರಾಗಿರ್ಬೋದು ಮೂರ್ರೆ ಊಟ ಆಟ ಪಾಠ ಸಮಾನವಾಗಿ ತಗೋಬೇಕು ಇಲ್ಲ ಯಾವ ಜಾಸ್ತಿ ತಗೊಂಡ್ರು ನಡೆಯಂಗಿಲ್ಲ ಯಾವ್ದು ಜಾಸ್ತಿ ಆಗ್ರೂ ಹಾಗಂಗಿಲ್ಲ ಯಾಕ್ರಿ ಡಾಕ್ಟ್ರ ಜಾಸ್ತಿ ಆದ್ರೆ ನೀನಾಗತ್ತೆ ನೀರು ಬಿತ್ತಂತೆ ಅಂತ ಅದಕ್ಕೆ ಇನ್ನೇನ ಶಾಸ್ತ್ರ ಅದಕ್ಕೆ ಯಾವ್ದು ಜಾಸ್ತಿ ಆಗಬಾರ್ದು ಅದ್ರಾಗ ಆಟನೂ ಜಾಸ್ತಿ ಆಗ್ಬಾರ್ದು ಅದೇ ಆಟ ಆಡೋರು ನಡೆಯಂಗಿಲ್ಲ ಜೀವನ ಅದಕ್ಕೆ ಸಮಾನವಾಗಿ ತೆಗೆದುಕೊಂಡು ಬಹುತೇಕ ವ್ಯಾತಳೇಶ್ವರ ಈ ಒಂದು ಫ್ರೀ ಅರ್ಲಿ ಸಾರಿ ಕೂಡ ನಾವು ಇಂಥ ಯಾತ್ನ ಮಾಡಿದ್ದೆ ಅದು ರಾತ್ರಿಯೇ ಮಾಡಿದ್ದೀವಿ ಯಾಕಂದ್ರೆ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ರಾತ್ರಿ ನಾವು ರಾತ್ರಿನೇ ಮಾಡ್ತೀವಿ ಯಾಕೆ ರಾತ್ರಿನೇ ಮಾಡೋರು ನಾವು ಆಟ ಅದೇ ಬೆಳಕಿನ ಈ ಒಂದು ಮಿನಿ ಬಾಂಡ್ರಿಯನ್ನ ಬಹಳ ಅರ್ಥಗರ್ಭಿತವಾಗಿ ಶಿಸ್ತು ಪದ್ಧತಿ ಯಂತ್ರ ನಮ್ಮ ವ್ಯಾತಳೇಶ್ವರ ಈ ಒಂದು ಆಯೋಜಕರು ನಾವು ಆಯೋಜನೆಯನ್ನ ಮಾಡಿ ಎತ್ತು ನಡಿಸ್ಕೊಂಡ್ ಬರ್ತಾ ಇದ್ರಿ ಅನೇಕ ಜನ ಕ್ರೀಡಾಪಟುಗಳನ್ನ ನೋಡಿ ಬಹಳ ಸಂತೋಷ ಅನ್ಸತ್ತ ಹಾಗ ಕಲ್ಲು ಬಡ್ಡಿ ಎಲ್ಲಾರು ಈ ದೇಹವನ್ನು ಇನ್ನೂ ಉಳಿಸ್ಕೋಬೇಕು ಚೀಟ್ ತಿಂದೆ ಆ ತಿಂದೆ ಇದು ತಿಂದೆ ಅಂತೇಳಿ ಆರೋಗ್ಯ ಕೆಡಿಸ್ಕೋಬೇಡ್ರಿ ಡಿಸಿಪ್ಲಿನ್ ಇಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಡಿಸಿಪ್ಲಿನ್ ಇಲ್ಲ ಮನುಷ್ಯ ಅವ್ರ ಮನುಷ್ಯನೇ ಅಲ್ಲ ಅಂತ ಆ ಡಿಸಿಪ್ಲಿನ್ ಅನ್ನೋದನ್ನ ಯಾರು ಉಳಿಸ್ಕೋತೀರಿ ಅವ್ರು ಖಂಡಿತವಾಗಿ ದೊಡ್ಡ ವ್ಯಕ್ತಿ ಆಗ್ತೀರಿ ಅನ್ನೋದನ್ನ ನೆನಪಿಟ್ಕೊಂಡ್ರಿ ಅನ್ನೋ ಮಾತನ್ನ ಹೇಳಿ ಈ ಕ್ರೀಡಾಪಟುಗಳಿಗೆ ನಾನು ವಿಶೇಷವಾದ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದವರಿಗೆ ಮತ್ತು ಕ್ರೀಡಾಪಟುಗಳಿಗೆ ಬಾಲಕರಿಗೆ ನಾನು ಶುಭವನ್ನು ಕೋರಿ ಈ ಒಂದು ಪಂದ್ಯಾವಳಿ ಯಶಸ್ವಿಯಾಗಿ ನಡೀಲಿ ಈ ಪಂದ್ಯಾವಳಿಯಲ್ಲಿ ಎಲ್ಲರೂ ಕೂಡ ಆಗಲಿ ಆದ್ರೆ ಸೋಲು ಗೆಲುವನ್ನ ಸಮಾನವಾಗಿ ತೆಗೆದುಕೊಂಡವನೇ ಅವನು ನಿಜವಾದ ಕ್ರೀಡಾಪಟು ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಕ್ರೀಡಾ ಮನೋಭಾವನೆ ಇರ್ಬೇಕಂತ ಅದಕ್ಕ ನಾವು ಕ್ರೀಡಾ ಮನೋಭಾವನೆಯನ್ನು ಇಟ್ಕೊಂಡು ಈ ಪಂದ್ಯಾವಳಿಯನ್ನು ಹಾಡ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಐ ಪಿ ಎಲ್ ಸೀಸನ್ ಎಂಟು ಕೂಡ ಪ್ರಾರಂಭ ಮಾಡಿದ್ದೀನಿ ಈಗಾಗಲೇ ನಾವು ಬಿ ಡಿ ಆಗಿದೆ ಬಹುತೇಕ ಸುಮಾರು ಈ ಬಾರಿ ಬಹಳ ವಿಶಿಷ್ಟವಾಗಿ ಇವತ್ತು ಕೂಟ ಇವತ್ತು ನಮ್ಮ ವೀರ್ಮಣಿ ಕ್ರೀಡಾಂಗಣದಲ್ಲಿ ನಡೆಯುತ್ತೆ ಬಹುತೇಕ ತಾವೆಲ್ಲರೂ ಬರ್ತೀರಿ ಕ್ರೀಡೆಯಲ್ಲಿ ಭಾಗವಹಿಸ್ರಿ ಪ್ರೋತ್ಸಾಹಿಸ್ರಿ ಅಭಿಮಾನವನ್ನು ಪಡ್ರಿ ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟವನ್ನ ಎಂಟನೇ ಸೀಸನ್ ಅನ್ನು ಇವತ್ತು ನಾವು ಮಾಡೋದಕ್ಕೆ ಮತ್ತೆ ನಮ್ಮ ಹುಡುಗಿ ಸ್ಪೋರ್ಟ್ಸ್ ಅಂಡ್ ಕಲ್ಚರ್ ಅಸೋಸಿಯೇಷನ್ ಮುಂದಾಗಿದೆ ಅನೇಕ ಜನ ಕೂಡ ಭಾಗವಹಿಸಿದ್ರಿ ಈ ಕ್ರೀಡಾಕೂಟವನ್ನು ಕೂಡ ಯಶಸ್ವಿ ಮಾಡಿಸ್ರಿ ಅಂತ ಹೇಳಿ ತಮ್ಮೆಲ್ಲರಲ್ಲಿ ಹಾರೈಸಿ ಉದ್ಘಾಟನೆ ಸಮಾರಂಭವನ್ನ ಬಹಳ ವಿಶೇಷವಾಗಿ ಮಾಡ್ತೀವಿ ನಾವು ಇಳಕಲ್ದಲ್ಲಿ ವಿಶೇಷವಾಗಿ ಒಂದು ಕ್ರೀಡಾಕೂಟವನ್ನ ಉದ್ಘಾಟನೆಯನ್ನು ಆಯೋಜನೆ ಮಾಡ್ತೀವಿ ತಾವೆಲ್ಲರೂ ಬಂದು ಭಾಗವಹಿಸ್ರಿ ಅಂತ ಹೇಳಿ ನಾನು ಹುಡುಗಿನ್ ಸ್ಪೋರ್ಟ್ಸ್ ಅಂಡ್ ಕಲ್ಚರ್ ಅಸೋಸಿಯೇಷನ್ ವತಿಯಿಂದ ತಮಗೆಲ್ಲರಿಗೆ ಸ್ವಾಗತವನ್ನು ಕೋರಿ ಮತ್ತೊಮ್ಮೆ ಈ ಆಯೋಜಕರಿಗೆ ನನ್ನನ್ನು ಉದ್ಘಾಟಕರಾಗಿ ಬರಮಾಡಿಕೊಂಡು ನಮ್ಗೆ ಮಾತಾಡಿಸಿ ಇವತ್ತು ಸನ್ಮಾನಿಸಿ ಗೌರವಿಸಿ ಸಿಂಹದ ಚಿತ್ರವನ್ನು ಕೊಟ್ಟಿರುವಂತ ತಮಗೆಲ್ಲರಿಗೂ ಸಿಂಹದ ಚಿತ್ರವನ್ನು ಕೊಟ್ಟಿದ್ದೀರಿ ನೀವು ಸಿಂಹ ಆಗ್ಬೇಕು ನಮ್ಮ ಜೊತೆಗೆ ನಾನು ಸಿಂಹದಷ್ಟೇ ಅಸಾಧ್ಯ ಅಲ್ಲ ನನಗೆ ಸಿಂಹದ ಬರಿಯಾಗಿ ನೀವು ಕೂಡ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸಿ ಮತ್ತೊಮ್ಮೆ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇವೆ ಜೈ ಹಿಂದ್ ಜೈ ಕರ್ನಾಟಕ